ಹಾಯ್, ನಿನ್ನೆ ನಾವು ಕುದ್ರೋಳಿ ಟೆಂಪಲಿಗೆ ಹೋಗಿದ್ವಿ. ನೈಟ್ ನೈಟಿಗೆ ಎಷ್ಟು ಲೈಟಿಂಗ್ ಕಾಣ್ತದಲ್ಲ. ಸೊ ನಾವಲ್ಲಿ ಹೋಗಿದ್ವಿ ಅಲ್ಲ, ಎಷ್ಟು ರೋಡಿಂದನೇ ಬರುವಾಗ ಎಷ್ಟು ದೇವಿದೆಲ್ಲ ಫೋಟೋ ಈಗೆಲ್ಲ ಲೈಟಿಂಗ್ ಎಲ್ಲ ಹಾಕಿ ಎಲ್ಲ ಇತ್ತು. ಮತ್ತು ಅಲ್ಲಿ ಗೋಲ್ಡನ್ ಕಲರಿದ್ದು ಲೈಟ್ ಎಲ್ಲ ಹಾಕಿದ್ರು. ಫುಲ್ ರಶ್ ಇತ್ತು. ನಾವು ಫೋಟೋ ತೆಗಿಲಿಕ್ಕೆ ಬಂದಿದ್ವಿ ಅಲ್ಲ, ಆಗ ಫುಲ್ ಲೈನಲ್ಲಿ ಜನ ಇದ್ದರು. ಈಗ ನಾವು ಒಳಗೆ ದೇವಿಯನ್ನು ನೋಡಲಿಕ್ಕೆ ಹೋಗ್ತಿದ್ದೇವೆ. ಆಗ ನಮಗೆ ಫಸ್ಟ್ ಎಂಟ್ರೆನ್ಸಲ್ಲಿ ಗಣಪತಿ ಕಾಣಿದ್ರು. ಮತ್ತು ನೋಡುವಾಗ ಎಷ್ಟು ಚಂದ ಕಾಣ್ತಿತ್ತು, ದೇವಿಗಳೆಲ್ಲ ಇದ್ದರು. ದೊಡ್ಡ ಡೆಕೋರೇಟ್ ಎಲ್ಲ ಮಾಡಿ ಅವರದ್ದು ಫ ಅವರು ಫುಲ್ ಲೈನಲ್ಲಿ ಎಲ್ಲ ಇದ್ದರು. ನನಗೆ ನೋಡುವಾಗ ತುಂಬ ಖುಷಿ ಆಯಿತು. ಅವರಿಗೆ ಎಲ್ಲ ಚೇನ್ ಎಲ್ಲ ಹಾಕಿ ತುಂಬ ಚಂದ ಕಾಣ್ತಿದ್ರು. ಒಂದೊಂದು ದೇವಿಗೆ ಕಲರ್ ಕಲರ್ ಸಾರಿ ಹಾಕಿದ್ರು. ನನಗೆ ತುಂಬ ಖುಷಿ ಆಯಿತು. ನನಗೆ ಟೈಗರ್ ಆ್ಯನಿಮಲ್ಸ್ ಎಲ್ಲ ಅವರೊಟ್ಟಿಗಿರುವಾಗ ನನಗೆ ಲೈಕ್ ಆಯಿತು. ನೋಡಿ ಶಾರದಾ ದೇವಿ ನೋಡಿ ಎಷ್ಟು ಚಂದ ಕಾಣ್ತದೆ. ಎಷ್ಟು ಚಂದ ಅಲ್ಲ. ಇದು ನೋಡಿ ಲಯನ್ ಒಟ್ಟಿಗೆ ನಿಂತಿದೆ. ನನಗೆ ತುಂಬ ಇಷ್ಟ ಆಯಿತು. ಇದಕ್ಕೆ ನೋಡಿ ಬ್ಲೂ ಕಲರ್ ಇದಾಕಿದೆ, ಅದು ಸಹ ಲಯನ್ ಒಟ್ಟಿಗೆ ನಿಂತಿದೆ. ಎಷ್ಟು ಇದ್ರದ್ದು ಹೆಸರು ಮಹಾಕಾಳಿ ಅಂತ. ನನಗೆ ಹೆದರಿಕೆ ಆಯಿತು ನೋಡುವಾಗ, ಸಾಯಿಸುವ ಹಾಗೆ ಕಾಣ್ತದಲ್ಲ. ಬ್ಯಾಡ್ ಮ್ಯಾನಿಗೆಲ್ಲ ಸಾಯಿಸುದು, ಅವರ್ ಗುಡ್. ಇದು ನೋಡಿ ಆರೆಂಜ್ ಇದು ಹಾಕಿದೆ. ಇದು ಕೌ ಒಟ್ಟಿಗೆ ನಿಂತಿದೆ. ನನಗೆ ಕವ್ವಿಗೆ ಸಹ ತುಂಬ ಚೇನ್ ಹಾಕಿದ್ರು. ಇದು ನೋಡಿ ನಂದು ಫೇವ್ರೆಟ್ ಲೋಟಸ್ ಅಂದರೆ ಅವರು ಕುತ್ಕೊಂಡಿದ್ದಾರಲ್ಲ ಲೋಟಸಲ್ಲಿ. ಈಗ ನಾವು ಹೊರಗೆ ಹೋಗ್ತಿದ್ವಿ ಅಲ್ಲ, ಅಲ್ಲಿ ನೋಡಿ ಸಾಂಗ್ ಸಿಂಗ್ ಮಾಡ್ತಿದ್ರು ಅವರು. ಹೊರಗೆ ಹೋಗುವಾಗ ಫುಲ್ ರಶ್. ನಾವು ಅಲ್ಲಿ ಫುಲ್ ಹೊರಗೆ ಬಂದ್ವಿ ಅಲ್ಲ, ಫುಲ್ ಟೆಂಪಲಲ್ಲಿಟ್ಟು ಅಲ್ಲಿ ಮ್ಯೂಸಿಕ್ ಪ್ಲೇ ಮಾಡ್ತಿದ್ರು. ಇಲ್ಲಿ ಬ್ಯಾಂಡ್ ಎಲ್ಲ ನನಗೆ ನನಗೆ ತುಂಬ ಇಷ್ಟ ಆಯಿತು. ಮತ್ತು ಒಳಗೆ ಬಂದ್ವಿ ಅಲ್ಲಿ ಟೆಂಪಲಿದು, ಮತ್ತು ಪ್ರೇ ಮಾಡಿ ಹೊರಗೆ ಹೋದ್ವಿ. ಈಗ ನೋಡಿ ಹಾರ್ಸ್ ಒಟ್ಟಿಗೆ ನಿಂತದ್ದು. ಹಾರ್ಸ್ ಎಷ್ಟು ಚಂದ ಕಾಣ್ತಿತ್ತು, ವೈಟ್ ಮತ್ತು ಗೋಲ್ಡ್ ಗೋಲ್ಡ್ ಎಲ್ಲ ಹಾಕಿ. ಅದು ರೈಡ್ ಮಾಡುವಾಗ ನನಗೆ ಸಹ ರೈಡ್ ಮಾಡಬೇಕಂತ ಆಯ್ ಇದಾಯಿತು. ಸೊ ಎಷ್ಟು ಕ್ಯೂಟ್ ಕಾಣ್ತದೆ ಅದು, ಅಂತ ನನ್ನ ಥರನೇ ಮಾಡ್ತಿತ್ತು. ನಾನಲ್ಲಿ ಫೋಟೋ ಎಲ್ಲ ತೆಗಿದೆ, ಎಷ್ಟು ಕ್ಯೂಟ್ ಅಲ್ಲ.
ಇಲ್ಲಿ ಮ್ಯೂಸಿಕ್ ಎಲ್ಲ ಪ್ಲೇ ಮಾಡ್ತಿದ್ರು, ಮೂವಿಡೆಲ್ಲ ಮ್ಯೂಸಿಕ್ ಪ್ಲೇ ಮಾಡ್ತಿದ್ರು. ನಾವು ಒಂದು ಝೂದೊಳಗೆ ಬಂದ ಥರ ಕಾಣ್ತಿತ್ತು. ಅಲ್ಲಿ ಫಸ್ಟಿಗೆ ಎಷ್ಟು ಆ್ಯನಿಮಲ್ಸ್ ಇತ್ತು, ಮತ್ತೊಂದು ಇದಿತ್ತು ಕೇಜ್ ಥರ, ಅಲ್ಲಿ ಒಂದು ಸ್ನೇಕ್ ಇತ್ತು, ಒಂದು ಸಣ್ಣ ಸ್ಮಾಲ್ ಸ್ನೇಕ್. ಮತ್ತು ಅಲ್ಲಿ ಶಿವದ ಹೆಡ್ಡಿಂದ, ಮತ್ತು ಅಲ್ಲಿಂದ ಹೊರಗೆ ಬರುವಾಗ ಶಿವದು ಹೆಡ್ಡಿಂದ ನೀರೆಲ್ಲ ಬೀಳ್ತಿತ್ತು. ನನಗೆ ಇಷ್ಟ ಆಯ್ತು ನೋಡಿ, ಫುಲ್ ಆ್ಯಕ್ಚುಲ್ ಆ್ಯನಿಮಲ್ಸ್ ಥರ ಕಾಣ್ತಿತ್ತು ನೋಡಿ. ಶಿವದ ಹೆಡ್ಡಿಂದ ನೀರು ಬೀಳುದು. ನಮಗೆ ಎಷ್ಟು ಲೈಟಿಂಗ್ ಎಲ್ಲ ಹಾಕಿದ್ದಾರೆ. ನಂದು ಫೇವ್ರೆಟ್ ವಾಟರ್ ಅಂದರೆ ನಾವು ವೆಟ್ ಆಗ್ತಿದ್ವಿ, ವಾಟರ್ ನಮ್ಮದು ಮೇಲೆಲ್ಲ ಬೀಳ್ತಿತ್ತು. ಅದು ನಾವು ರೇನ್ ಬರುವ ಥರನೇ ಬೀಳ್ತಿತ್ತು. ತುಂಬ ನೀರು ಬೀಳ್ತಿರ್ಲಿಲ್ಲ, ಸ್ವಲ್ಪ ಸ್ವಲ್ಪ. ನಾವು ಈಚೆ ಎಲ್ಲ ಬರ್ತಿದ್ವಿ. ನನಗೆ ತುಂಬ ಖುಷಿ ಆಯಿತು, ನಾನು ರೇನಲ್ಲಿ ಆಟ ಆಡುವ ಥರ ಇತ್ತು. ಮತ್ತು ಈಚೆ ಸೈಡ್ ಆ್ಯನಿಮಲ್ಸ್ ಇದೆಲ್ಲ ಇಟ್ಟಿದ್ರು, ಲಯನ್ ಎಲ್ಲ ಲೈಟಿಂಗ್ ಎಲ್ಲ ಹಾಕಿದ್ರು. ನನ್ನ ನನ್ನ ಡ್ಯಾಡಿ ಅಲ್ಲಿ ವೀಡಿಯೋ ತೆಗಿತಿದ್ರು, ನಾನು ಆಚೆ ಈಚೆ ನೀರು ಬೀಳುವಾಗ ಹೋಗ್ತಿದ್ದೆ. ಎಲ್ಲರೂ ಇಲ್ಲಿ ಬಂದು ವೀಡಿಯೋ ತೆಗಿತಿದ್ರು. ನೋಡಿ ಎಷ್ಟು ಚಂದ ಕಾಣ್ತದೆ ನೀರು. ನಾನು ಹೊರಗೆ ಬರುವಾಗ ಡ್ಯಾನ್ಸ್ ಮಾಡುವುದಲ್ಲ, ನನಗೆ ತುಂಬ ಇಷ್ಟ ಆಯ್ತು ಅಲ್ಲಿ ಒಳಗೆ ಒಳಗೆ ಹೋಗುವಾಗ. ನಾವೀಗ ಹೊರಗೆ ಬಂದು ನನಗೆ ಬೋರ್ ಆಯ್ತು, ಅದಕ್ಕೆ ಒಂದು ಸೈಡಲ್ಲಿ ನಿಲ್ಲಿದು. ಮತ್ತು ಮಮ್ಮಿ ಸ್ವಲ್ಪ ಫೋಟೋ ತೆಗೆದ್ರು. ನನಗೆ ಟಯರ್ಡ್ ಆಯಿತು, ನಾನು ಕುತ್ಕೊಂಡಲ್ಲೇ ಓಡ್ತಿದ್ದೆ ಆಚೆ ಈಚೆ, ಸೊ ನಾನು ಅಲ್ಲೇ ಕುತ್ಕೊಂಡೆ. ಮತ್ತು ನನಗೆ ಏನೋ ಮ್ಯೂಸಿಕ್ ಥರ ಕೇಳಿತ್ತು, ಸೊ ಎಂತ ಅಂತ ನೋಡ್ಲಿಕ್ಕೆ ಹೋಗಿದೆ. ಅದು ದಾಂಡಿಯಾಗೆ ರೆಡಿ ಆಗ್ತಿದ್ರು, ನೈಸ್ ಬ್ಲ್ಯಾಕ್ ಕಲರ್ ವೈಟ್ ಎಲ್ಲ ಡ್ರೆಸ್ ಹಾಕಿ ಮಕ್ಕಳ ಎಲ್ಲ ಡಾನ್ಸ್ ಆಗ್ತಿತ್ತು. ನಮಗೆ ಫುಲ್ ರಶ್ ಇತ್ತು, ನಮಗೆ ಒಳಗೆ ಹೋಗ್ಲಿಕ್ಕೇನೆ ಆಗಲಿಲ್ಲ. ಮತ್ತು ನನಗೆ ಒಳಗೆ ಹೋಗಲಿಕ್ಕೆ ಸಿಕ್ಕಿತು. ಅಲ್ಲಿ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಿದ್ರು. ನೋಡಿ ಎಷ್ಟು ಚಂದ ಕಾಣ್ತದೆ ಅವರ ದಂಗೆ ಎಲ್ಲ ಫುಲ್. ನನಗೆ ಇಷ್ಟ ಆಯ್ತು ಅದೆಲ್ಲ ಗೋಲ್ಡ್ ಇದ್ದಿದ್ದೆಲ್ಲ ಹಾಕಿ. ಅಲ್ಲಿ ಅವಳ ಡ್ರೆಸ್ ಎಲ್ಲ ನೋಡಿ ಎಷ್ಟು ಚಂದ ಬ್ಲೂ ಇತ್ತು, ಎಲ್ಲೋ ಇತ್ತು. ಮಕ್ಕಳೆಲ್ಲ ಚಂದ ಡ್ಯಾನ್ಸ್ ಮಾಡಿದರು, ಮತ್ತು ದೊಡ್ಡವರು ಸಹ ಇದ್ದರು, ಅವರ ಡ್ಯಾನ್ಸ್ ನನಗೆ ಇಷ್ಟ ಆಯಿತು.
ಮತ್ತು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ದೊಡ್ಡವರು ಜಾಯಿನ್ ಆಗ್ತಾರೆ ಅಲ್ಲಿ. ಫಸ್ಟಿಗೆ ಮಕ್ಕಳದ್ದು ಡ್ಯಾನ್ಸ್ ಇತ್ತು. ಸ್ವಲ್ಪ ಫೈವ್ ಆರ್ ಟೆನ್ ಮಿನಿಟ್ಸ್ ಮಕ್ಕಳ ಡ್ಯಾನ್ಸ್ ಇತ್ತು, ಮತ್ತು ದೊಡ್ಡವರೆಲ್ಲ. ಅಲ್ಲಿ ತುಂಬ ಜನ ಇದ್ದರು ಆ ಕಡೆ ಎಲ್ಲ. ಅವರು ಸಹ ಡ್ಯಾನ್ಸಿಗೆ ಪ್ರಿಪೇರ್ ಆಗ್ತಿದ್ರು. ಕಾಂಪಿಟೇಷನ್ ಎಂತ ಅಂತ ನನಗೆ ಗೊತ್ತಿಲ್ಲ. ನೋಡಿ ಎಷ್ಟು ಚಂದ ಡ್ಯಾನ್ಸ್ ಮಾಡಿದರು ಮಕ್ಕಳೆಲ್ಲ, ಟೀಮ್ ಥರನೇ ಡ್ಯಾನ್ಸ್ ಮಾಡಿದರು. ಮಕ್ಕಳದೆಲ್ಲ ಆಗಿ ದೊಡ್ಡವರು ಜಾಯಿನ್ ಆಗ್ತಾರಲ್ಲೇ. ಅವರ ಪ್ಲೇಸ್ ಎಲ್ಲ ಸ್ವಿಚ್ ಮಾಡ್ತಿದ್ರು ನೋಡಿ, ಒಂದ್ಸರಿ ಈಚೆ ಒಂದ್ಸರ್ತಿ ಆಚೆ. ಅದು ಸಾಂಗ್ಸ್ ಎಲ್ಲ ಆಗಲಿಲ್ಲ ನಮಗೆ ಹಾಕ್ಲಿಕ್ಕೆ, ಅದು ಕಾಪಿರೈಟ್ ಬರ್ತಿತ್ತು. ಸೊ ನಾವು ಸಾಂಗ್ಸ್ ಎಲ್ಲ ಮ್ಯೂಟ್ ಮಾಡಿದ್ದು. ಈಗ ನಾನು ಸಹ ಸಾಂಗ್ ಸಿಂಗ್ ಮಾಡಬೇಕಲ್ಲ, ಲಲ್ಲಲಾ ಲಲಾ. ಅವರ ಡ್ಯಾನ್ಸಿದ್ದು ಸಾಂಗ್ ಬೇರಿತ್ತು, ನಾನೀಗ ಸಿಂಗ್ ಮಾಡಿದ ಸಾಂಗ್ ಬೇರೆ. ಸೊ ನೋಡಿ ಎಷ್ಟು ಚಂದ ಮಾಡಿದರು. ಈಗ ದೊಡ್ಡವರು ಬರ್ತಾರೆ ನೋಡಿ. ಅವರದ್ದು ಡ್ರೆಸ್ ಎಲ್ಲ ಎಷ್ಟು ಚಂದ ಇತ್ತಲ್ಲ. ಅವರು ಫುಲ್ಲು ತುಂಬ ಸರ್ಕಲ್ ಎಲ್ಲ ಹಾಕ್ತಿದ್ರು ನೋಡಿ. ಅವರು ಸಹ ಕಲರ್ ಕಲರ್ ಡ್ರೆಸ್ ಹಾಕ್ತಿದ್ರು ನೋಡಿ. ಈಗ ಡ್ಯಾನ್ಸ್ ಎಷ್ಟು ಚಂದ ಬರೋದು. ಫುಲ್ ಸ್ಲೋ ಆಗಿ ಒಳಗೆ ಈ ಹೊರಗೆ ಒಳಗೆ ಮತ್ತು ಹೊರಗೆ ಬರ್ತಿದ್ರು. ನನಗೆ ಇಷ್ಟ ಆಯ್ತು ಅವರು ಮಾಡೋದು ಡ್ಯಾನ್ಸ್ ಎಲ್ಲ. ಅವರದ್ದು ಡ್ರೆಸ್ ಎಲ್ಲ ನೋಡಿ, ಒಂದು ಬ್ಲ್ಯಾಕ್ ಒಂದು ರೆಡ್ ಎಲ್ಲ, ಮತ್ತಿಬ್ಬರು ಸೇಮ್ ಡ್ರೆಸ್ ಹಾಕಿದ್ರು. ಅವರದ್ದು ಹೇರ್ ಸ್ಟೈಲ್ ಎಲ್ಲ ಚಂದ ಕಾಣ್ತಿತ್ತು. ಅವರ ಬೀಡ್ಸ್ ಎಲ್ಲ ಹಾಕಿದ್ರು ಹೇರಿಗೆ. ಎಷ್ಟು ಚಂದ ಡ್ಯಾನ್ಸ್ ಎಲ್ಲ. ನನಗೆ ಸಹ ಅಲ್ಲಿ ಒಳಗೆ ಹೋಗಿ ಡ್ಯಾನ್ಸ್ ಮಾಡಲಿಕ್ಕೆ ಬೇಕಿತ್ತು, ಆದರೆ ಬಿಡುವುದಿಲ್ಲ, ಅಲ್ಲಿ ಗೇಟ್ ಇತ್ತು. ಮತ್ತು ಸ್ವಲ್ಪ ಹೊತ್ತಲ್ಲಿ ನಾನು ಸ್ವಲ್ಪ ಈಚೆ ಬಂದು ನನಗೆ ಸರಿ ಕಾಣಿತು ಡ್ಯಾನ್ಸ್ ಎಲ್ಲ. ಫಸ್ಟಿಗೆ ನನಗೆ ಕಾಣಲಿಲ್ಲ.
ನೋಡಿ ಎಷ್ಟು ಕ್ಯೂಟ್ ಕಾಣ್ತಿದ್ರು. ಫುಲ್ ಗ್ರ್ಯಾಂಡ್ ಮದರ್ ಎಲ್ಲ ಡ್ಯಾನ್ಸ್ ಮಾಡ್ತಿದ್ರು. ನನಗೆ ತುಂಬ ಇಷ್ಟ ಆಯಿತು. ಅವರು ತುಂಬ ಎನರ್ಜೆಟಿವ್ ಆಗಿದ್ದರು. ಮತ್ತು ನನಗೆ ಅವರೆಲ್ಲ ಇನ್ ಔಟೆಲ್ಲ ಹೋಗುವಾಗ ಫುಲ್ ಎಲ್ಯೂಷ ಎಲ್ಯೂಷನ್ ಥರ ಕಾಣ್ತಿತ್ತು. ಮತ್ತು ಬ ಬನ್ ಬಾಯ್ಸ್ ಎಲ್ಲ ಬಂದು ಜಾಯ್ನ್ ಆದರು ಅವರೊಟ್ಟಿಗೆ. ಅವರು ಸಹ ಎನರ್ಜೆಟಿವ್ ಆಗಿದ್ದರು. ತುಂಬ ಜನ ಜಾಯ್ನ್ ಆಯಿತು ಆದರು. ಆಗ ನೋಡುವಾಗ ಫುಲ್ ಬಾಯ್ಸ್ ಎಲ್ಲ ಸೇಮ್ ಹಂಗೆ ಹಾಕಿದ್ರು, ಗರ್ಲ್ಸ್ ಎಲ್ಲ ಕಲರ್ ಕಲರ್ ಹಂಗೆ ಡ್ರೆಸ್ ಹಾಕಿದರು. ಅವರು ಫುಲ್ ಗೌನ್ ಥರನೇ ಹಾಕಿದ್ರು ಡ್ರೆಸ್ ಎಲ್ಲ. ಬಾಯ್ಸ್ ಗರ್ಲ್ಸ್ ಥರನೇ ಒಂದು ಪ್ಯಾಂಟ್ ಹಾಕಿದ್ರು. ಆದರೆ ಅವರು ಫುಲ್ ಫುಲ್ ಗರ್ಲ್ಸ್ ಥರನೇ ಕಾಣ್ತಿದ್ರು, ನಮ್ಮ ಥರನೇ. ಎಷ್ಟು ಕ್ಯೂಟ್ ಅಲ್ಲ ಅವರ ಡ್ಯಾನ್ಸ್ ಎಲ್ಲ. ಅವರ ಟೀಮ್ ಟೀಮ್ ಕಾಣ್ತದೆ ಎಲ್ಲರೂ ಸಹ. ಒಂದು ಅವರ ಟರ್ನ್ ಎಲ್ಲ ಮಾಡುವಾಗ ಫುಲ್ ಇಷ್ಟ ಆಯಿತು. ಹೊರಗೆ ಬರುವಾಗ ತುಂಬ ಶಾಪ್ಸ್ ಎಲ್ಲ ಇತ್ತು. ಅದಕ್ಕೆ ನಾ ಡ್ಯಾಡಿ ಒಂದು ಚರ್ಮುರಿ ತಗೊಂಡ್ರು, ಮತ್ತು ನಾನೊಂದು ಫ್ರೂಟ್ ತಗೊಂಡೆ. ಮಮ್ಮಿಗೆ ವಾಟರ್ ಮೆಲನ್, ನನಗೆ ಇದು ಪೈನಾಪಲ್, ಡ್ಯಾಡಿದು ಚರ್ಮುರಿ. ನೋಡಿ ಎಷ್ಟು ಉಂಟು ತಿಂಡಿ. ನೋಡಿ ಇದು ಡ್ಯಾಡಿದು, ಡ್ಯಾಡಿ ನಂದು ಕೈಗೆ ಕೊಟ್ಟದು. ನನಗೆ ಸಾಕಾಯ್ತು ಹಿಡ್ಕೊಳ್ಳಿ ಹಿಡ್ಕೊಂಡು ಹಿಡ್ಕೊಂಡು ನನಗೆ ತಿನ್ನಲಿಕ್ಕೇನೆ ಆಗಲಿಲ್ಲ ಅದು ಪೈನಾಪಲ್. ಮತ್ತು ಮಮ್ಮಿದು ವಾಟರ್ ಮೆಲನ್. ಎರಡು ಹೆಲ್ತಿ ಫುಡ್ಡು, ಮತ್ತೊಂದು not healthy. ಮತ್ತು ನಾನು ನನಗೆ ಅಂತ ಪೊಟ್ಯಾಟೊ ಇದು ತಗೊಂಡೆ, ಚಿಪ್ಸ್ ಥರನಿತ್ತು. ಮತ್ತು ಡ್ಯಾಡ ಟೆಂಡರ್ ಕೊಕೊನಟ್ ಇದು ಜ್ಯೂಸ್ ತಗೊಂಡ್ರು. ನನಗೆ ಅದು ಪೊಟ್ಯಾಟೊ ತಿನ್ನುವಾಗ ಖಾರ ಆಯಿತು, ಅದಕ್ಕೆ ನಾನೇ ಒಂದು ಫುಲ್ ಇದು ಕುಡಿದೆ. ನನಗೆ ಫುಲ್ ಖಾರ ಆಯ್ತಲ್ಲ, ಅದರಲ್ಲಿ ಫುಲ್ ಇದು ಹಾಕಿದರು. ಮತ್ತು ಟೆಂಡರ್ ಕೊಕೊನಟ್ ಜ್ಯೂಸ್ ಆಗುವಾಗ ಕೂಲ್ ಆದೆ, ಹಾ ಎಲ್ಲ ಹೋಯಿತು. ಸೂಪರ್ ಇತ್ತು ಟೆಂಡರ್ ಕೊಕೊನಟ್ ಜ್ಯೂಸ್. ಎರಡು ತಗೊಂಡ್ವಿ, ಅದು ಸಹ ಎರಡು ಫ್ಲೇವರ್ಸ್. ನನಗೆ ತುಂಬ ಇಷ್ಟ ಆಯ್ತು ಅದರದ್ದು ಟೇಸ್ಟ್. ಮತ್ತು ನಾವು ಹೊರಗೆ ಮತ್ತು ಅಲ್ಲಿಂದ ನಾವು ಹೊರಗೆ ಬಂದ್ವಿ. ಸೊ ನಿಮಗಿದು ನಾನು ಇದು ವ್ಲಾಗ್ ಎಂಡ್ ಮಾಡ್ತೇನೆ. ನಿಮಗಿದು ವ್ಲಾಗ್ ಇಷ್ಟ ಆದರೆ like, share and subscribe. Thank you, bye bye.